ಸ್ವರ ಸ್ವರದ ಏರಿಳಿತ ತುಂಗೆಯಲಿ ಜೀವಂತ ಕಣ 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 ಕರೆ ನೀಡಿದೆ ನೀನೊಮ್ಮೆ ಬಂದಿಳಿ ಹಾಡು ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಕನ್ನಡ ಕಾಣಿಸದೆ ಹೊನ್ನ ಚರಿತೆಯಲ್ಲಿ ವೈಭವದ ತವರು ಕೂಗಿದೆ ಪ್ರೀತಿಸುವ ಹೃದಯ ಬೇಡಿದೆ ಕೇಳು ನೀನು ಎಲ್ರಿಗೂ ನಮಸ್ಕಾರ ಹೇಗಿದ್ರಿ ಹನುಮಂತ ಹುಟ್ಟಿದ ನಾಡು ಕೃಷ್ಣದೇವರಾಯ ಆಳಿದ ನಾಡು ಸಂಗೀತ ಪಿತಾಮಹ ಪುರಂದ್ರದಾಸರು ನಡೆದಾದಂಥ ಬೀಡು ಇಂಥ ಜಾಗದಲ್ಲಿ ನಾವು ನೀವೆಲ್ಲ ಇರೋದು ಈ ಜಾಗನ ಕಾಣಕ್ಕೆ ಸಿಗೋದು ಇದ್ರ ಬಗ್ಗೆ ಕೇಳಕ್ಕೆ ಸಿಗೋದೇ ಒಂದು ದೊಡ್ಡ ಪುಣ್ಯ ಅಂಥದ್ರಲ್ಲಿ ಈ ಹಂಪಿ ಉತ್ಸವ ಇಷ್ಟು ವೈಭವದ ಉತ್ಸವ ಇದರಲ್ಲಿ ಪಾಲ್ಗೊಂಡು ಈ ತರ ನಾವು ನಮ್ಮ ಗತ ವೈಭವವನ್ನು ಸ್ಮರಿಸ್ತೀವಿ ಅಂದ್ರೆ ಇದು ನಮ್ಮ ಪುಣ್ಯನೇ ಸರಿ ನಮ್ಮ ಸೌಭಾಗ್ಯನೇ ಸರಿ ಅಂಡ್ ಇಲ್ಲಿ ಹುಟ್ಟಿದವ್ರ ಬಗ್ಗೆ ನನಗೊಂದು ದೊಡ್ಡ ಈರ್ಷೆ ನಾನು ಇಲ್ಲಿ ಹುಟ್ಟಬೇಕಾಗಿತ್ತು ಅಂತ ಆಸೆ ಪಡುವಂಥ ಒಳ್ಳೆ ಜಾಗ ಅದ್ಭುತವಾದ ನಾಡು ಈ ಜಾಗ ನಾವೆಲ್ಲರೂ ಧನ್ಯರೇ ಸರಿ ಏನಂದ್ರೆ ನಾವು ಸಿನಿಮಾ ಕಲಾವಿದರು ನಮಗೆ ನೀವು ತೋರಿಸೋ ಪ್ರೀತಿ ನೀವು ಅಭಿ ತೋರಿಸೋ ಅಭಿಮಾನ ಎಷ್ಟು ಎಷ್ಟು ದೊಡ್ಡದು ಎಷ್ಟು ನಾವು ಅಭಾರಿಗಳು ಅಂದ್ರೆ ಒಂದು ಕಾಲದಲ್ಲಿ ಇಲ್ಲಿ ಕೃಷ್ಣದೇವರಾಯರ ಕಾಲದಲ್ಲಿ ಅಳದು ಅಳದು ಅಂದ್ರೆ ಸೇರುಪಾವಲ್ಲಿ ಮುತ್ತು ವಜ್ರ ಚಿನ್ನ ಈ ತರ ಮಾರಾಟ ಮಾಡ್ತಿದ್ರಂತೆ ಬಿಕ್ರಿ ಆಗ್ತಿತ್ತಂತೆ ಅದನ್ನೆಲ್ಲ ನೋಡಕ್ ನಮ್ಗೆ ಸಿಕ್ಕಿಲ್ಲ ಆ ಜನ್ರೇಷನ್ ನಾವು ನೋಡಿಲ್ಲ ಆದ್ರೆ ಈ ಜನರೇಷನ್ ಅಲ್ಲಿ ಅಷ್ಟೇ ಒಂದು ಯಾವುದು ಮುತ್ತು ಚಿನ್ನ ಬೆಳ್ಳಿ ವಜ್ರಕ್ಕೆ ಹೋಲಿಕೆ ಆಗ್ತಕ್ಕಂಥ ಪ್ರೀತಿ ಅಭಿಮಾನ ತೋರಿಸ್ತಿರಲ್ಲ ಮಗದು ಕೊಡ್ತಿರಲ್ಲ ಈ ಒಂದು ರತ್ನ ಖಚಿತವಾದ ಪ್ರೀತಿನೇ ಸಾಕು ನಮಗೆ ಇಲ್ಲಿಗೆ ಬರೋಕ್ಕೆ ಇಲ್ಲಿ ನಿಮ್ಮನ್ನೆಲ್ಲ ನೋಡಕ್ಕೆ ಪ್ರತಿ ಸಲ ಹಾತೋಡಿತಾ ಇರ್ತೀವಿ ಏನಂದ್ರೆ ನಾವು ಇಂಥ ನಾಡಲ್ಲಿ ಹುಟ್ಟಿದ ಹೆಮ್ಮೆ ಪಡೋದಷ್ಟೇ ಅಲ್ಲದೆ ಇದನ್ನ ಉಳಿಸ್ಕೊಂಡು ಇದನ್ನ ಬೆಳೆಸ್ಕೊಂಡು ಮುಂದಿನ ತಲೆಮಾರುಗಳಿಗೆ ಇದನ್ನ ನಾವು ಅರ್ಪಣೆಯ ಕೊಡಬೇಕು ಅದು ನಮ್ಮೆಲ್ಲರ ಹಕ್ಕು ಜಾಗ ನುಳಿಸಿ ಜಾಗದ ಕೀರ್ತಿ ನುಳಿಸಿ ಕನ್ನಡದ ಬಗ್ಗೆ ಮಾತಾಡೋ ಹಾಗೆ ಇಲ್ಲ ಆಗ್ಲೇ ಹೇಳ್ದಂಗೆ ಪುರಂದ್ರ ದಾಸ್ರೆ ನಡೆದಾಡದಂತಹ ಜಾಗ ಇದು ಅಷ್ಟೊತ್ತಿ ಕೆಜ ಕವಿಗಳು ಬಂದಂತಹ ಬೀಡಿದು ಸೊ ಇಲ್ಲಿ ಕನ್ನಡಕ್ಕೆ ಕನ್ನಡ ಅಭಿಮಾನಕ್ಕೆ ಕೊರತೆ ಇಲ್ಲ ಏನಂದ್ರೆ ನಾವು ಮಾಡ್ಬೇಕಾಗಿರೋದು ಈ ಕನ್ನಡವನ್ನ ಕನ್ನಡ ಸಾಹಿತ್ಯವನ್ನ ಕನ್ನಡದ ಸೊಗಡನ್ನ ಮುಂದಿನ ಪೀಳಿಗೆಗೂ ಕರ್ಕೊಂಡು ಹೋಗಿ ಕೊಡ್ತಕ್ಕಂತ ಕೊಂಡಿಯಾಗಿ ನಾವು ನಿಲ್ಬೇಕು ಮಾಡ್ತಿರಲ್ಲ ಮಾತು ಕೊಡ್ತಾ ಇದ್ರ ಅಣ್ಣ ಮಾತಿಗೆ ತಪ್ಪಂಗಿಲ್ಲ ಮಾತಿಗೆ ತಪ್ಪಿದ್ರೆ ನೀಚ ಸುಳ್ಳ ಸುತ್ತು ನಾಲಿಗೆ ನಿನ್ನ ಸೀಳುವ ರೋಷ ಉಕ್ಕಿದೆ ಕಂಡ ಕಂಡಲ್ಲೆಲ್ಲ ಖಂಡಿಸು ನಿನ್ನ ಕಂಡರೆ ರಕ್ತ ಕುದಿತಿದೆ ಸುಳ್ಳೊಂದು ಬೂದಿಯಲ್ಲಿ ಮುಚ್ಚಿರುವ ಕೆಂಡದಂತೆ ಎಲ್ಲ ಹತ್ತಿ ಉರಿದ ಮೇಲೂ ಯಾಗೋ ಆಸೆಯಂತೆ ಹತ್ತು ಮೀರಿ ಮಾತಾಡೋ ಮನುಜನಲ್ಲಿ ಮನಸ್ಸಿಲ್ಲ ಸಾವು ಸೆರೆಗೆ ಸಿಕ್ಕಾಗ ನಿನ್ನ ನೆರಳ ಉಳಿಸಲ್ಲ ಕಾ ಬಿದೆ ನೋಡು ನಿನ್ ಹಿಂದೆ ಹೆಗಲೇರಿ ನಿನ್ನ ಬಲಿಗೆ ನೀನೆ ಸಿಕ್ಕಿ ಸಿಲುಕಿಕೊಳ್ಳುವ ಭ್ರಾಂತಿ ಆಡಿದಂಥ ಆಟಕ್ಕೆಲ್ಲ ಲೆಕ್ಕ ಕೊಡಲೇಬೇಕು ಪೂರ್ತಿ ಬಾ ಸೆಳೆಸಲು ಬಾ ಆಹಾ ಇದೇ ನಮಗ್ ಈ ಶಿಳ್ಳೆ ಸಬ್ಬಾಳೆ ಚೀರಾಟ ಇದನ್ನ ಎಲ್ಲಿ ಹೋದ್ರು ಎಷ್ಟು ಸಲ ಹೋದ್ರು ಇದನ್ನ ಚರಿಶ್ ಮಾಡ್ಕೋತೀವಿ ಇಂಥ ಒಂದು ಅದ್ಭುತವಾದ ವೇದಿಕೆಗೆ ನಾನು ಬರೋಕ್ಕೆ ಪ್ರಮುಖ ಕಾರಣರು ನಮ್ಮ ಡಿ ಸಿ ಸಾಹೇಬರು ದಿವಾಕರ್ ಅವರು ಅವರು ನನ್ನ ಗೆಳೆಯ ವಿಜಯ್ ನನ್ನ ತಮ್ಮ ನಾಗೇಶ ಇವರೆಲ್ಲ ನನಗೆ ಹೇಳಿದ್ದಕ್ಕೆ ಬರೋಂಗಾಯಿತು ಸುಮಾರು ವರ್ಷದಿಂದ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದೆ ನನ್ನ ಶ್ರೀಮತಿ ಕೂಡ ಅವರು ಕೂಡ ಒಂದು ಸಲ ಇಲ್ಲಿ ಬಂದು ಪರ್ಫಾಮ್ ಮಾಡಿದ್ರಂತೆ ನಾನು ಬರೋಕ್ಕಾಗಿರಲಿಲ್ಲ ಯಾವಾಗಲೂ ಮಿಸ್ ಮಾಡ್ಕೋತಾಯಿದ್ದೆ ಒಂದೆರಡು ಸಲ ಕೇಳಿದಾಗ ಡೇಟ್ ಮ್ಯಾಚ್ ಆಗಿರಲಿಲ್ಲ ಈ ಸಲ ಕೇಳಿದಾಗ ತಕ್ಷಣ ಬರ್ತೀನಿ ಅಂತ ಹೇಳಿದೆ ಆ್ಯಂಡ್ ನಿಮ್ಮ ಪ್ರೀತಿ ನಿಮ್ಮ ಹಾರೈಕೆ ಈ ಮೂಲಕ ಸಿಗ್ತಾ ಇದೆ ಥ್ಯಾಂಕ್ ಯು ನಿಮ್ಮ ನಿಮಗೆಲ್ಲರಿಗೂ ನನ್ನ ಬರಮಾಡ್ಕೊಂಡಿದ್ದಕ್ಕೆ ಅಂಡ್ ನಿಮ್ಮ ಪ್ರೀತಿ ನಮ್ಮ ಚಿತ್ರರಂಗದ ಮೇಲೆ ವೈಯಕ್ತಿಕವಾಗಿ ಕೇಳಿದ್ರೆ ನನ್ನ ಕುಟುಂಬದ ಮೇಲೆ ಇತ್ತೀಚಿಗಷ್ಟೇ ನನಗೊಬ್ಬ ಮಗ ಹುಟ್ಟಿದಾನೆ ಸೊ ನಮ್ಮ ಮೇಲೆ ನಮ್ಮ ಕುಟುಂಬದ ಮೇಲೆ ನಿಮ್ಮ ಪ್ರೀತಿ ಹೀಗೇ ಇರಲಿ ನಿಮ್ಮ ನೀವು ಅಭಿಮಾನಿಸೋದಷ್ಟೇ ಅಲ್ಲ ನಾವು ನಿಮ್ಮನ್ನ ಅಷ್ಟೇ ಅಭಿಮಾನಿಸ್ತೀವಿ ಹಾಗಾಗಿ ಇಲ್ಲಿಗೆ ಯಾವ ಕಡದ್ರು ಬರ್ತೀವಿ ಕಳಸಾರಿ ಬಂದಾಗಲೂ ಒಂದು ಐದು ಐದು ದಿವಸ ಇಲ್ಲೇ ಇದ್ದು ಹಂಪೆ ಎಲ್ಲ ತಿರ್ಗಾಡ್ಕೊಂಡು ಮತ್ತೆ ಸಲ ಬಂದು ಇನ್ನೊಂದಷ್ಟು ಅಂದರೆ ಹುಡುಕದಷ್ಟು ಸಿಗ್ತಕ್ಕಂಥ ಮಗದಷ್ಟು ಆಳ ಇರ್ತಕ್ಕಂಥ ಇತಿಹಾಸನೂ ಹೌದು ವೈಭವನು ಹೌದು ಹಂಪಿದು ಅದನ್ನ ಸವಿಯೋದಕ್ಕೆ ಈ ಜನ್ಮ ಸಾಲಲ್ವೇನೋ ಮತ್ತೆ ಮತ್ತೆ ಬರೋ ಹಂಬಲ ಬರ್ತಾ ಇರ್ತೀನಿ ನಿಮ್ಮ ಪ್ರೀತಿ ಹೀಗೆ ಇರ್ಲಿ ಅಂತ ಕೇಳ್ಕೊತ ಅದೇನೋ ಹೋಯ್ತು ಮರ್ತೋಯ್ತು ಹೋಯ್ತು ನಿಮ್ಮಯ್ಯ ಕೈಯಲ್ಲಿ ಪ್ರೀತಿಯ ಪುಸ್ತಕ ಆಗುವ ಹಂಬಲ ನನಗೀಗ ಅನುಬಾರದ ತರಬೇತಿ ತರಬೇತಿರದಂಥ ದಾಹ ಆಹ ಮರೆತೆ ಹೋದೆನು ಬಂದ ಕಾರಣ ನಿಮ್ಮಯ ಮಿಂಚಿನ ದಾಳಿಯಲ್ಲಿ ಕ್ಷಮಿಸಿ ನನ್ನನು ತಪ್ಪು ನಿಮ್ಮದೇ ಬಿದ್ದರೆ ನಿಮ್ಮದೇ ತೋಳಿನಲ್ಲಿ ಗಂಧದ ಹೂವಿಗೂ ದೋಚುವ ಗಾಳಿಗೂ ಎಂತಹ ಸುಂದರ ನೇಹ ಆಹಾ ಇದೆ ಅಲ್ವ ನಮ್ಗೆ ಬೇಕಾಗಿರೋದು ಇದೆ ನಮ್ಮ ಸಂಪಾದನೆ ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ಡೈಲಾಗ್ ನನ್ಗೆ ಏನಂದ್ರೆ ಒಂದು ತುಂಬಾ ಫಾಂಡ್ ಮೆಮೊರಿ ಅಂದ್ರೆ ನಮ್ಮ ಟಗರು ಸಿನಿಮಾ ಇಲ್ಲೇ ಶೂಟ್ ಮಾಡಿದ್ವಿ ತದನಂತರ ನಮ್ಮ ತಲ್ವಾರ್ಪೇಟೆ ಅಂತ ಒಂದು ಸಿನಿಮಾ ಬರೋದು ಆ ಸಿನಿಮಾ ಇಲ್ಲಿ ಶೂಟ್ ಮಾಡಿದ್ವಿ ಶೂಟ್ ಮಾಡೋವಾಗೆಲ್ಲ ಇಲ್ಲಿ ಹೊಸಪೇಟೆಗೆ ಬರೋದು ವಿಜಯನಗರಕ್ಕೆ ಬರೋದು ಅಂದ್ರೆ ಒಂದು ಹಬ್ಬ ನಮಗೆ ಒಂದು ಅಷ್ಟೇ ಪ್ರೀತಿ ಕೊಡ್ತೀರಾ ಇಲ್ಲಿ ಊಟ ಇಷ್ಟ ಇಲ್ಲಿ ಜನ ಇಷ್ಟ ಅದಕ್ಕಿನ್ನ ಏನೇನ್ ಬೇಕು ಸೊ ಇಲ್ಲಿ ಬಂದಾಗೆಲ್ಲ ಅಷ್ಟು ಒಳ್ಳೊಳ್ಳೆ ನೆನಪುಗಳನ್ನ ಕೊಟ್ಟಿದಿರಿ ನೀವು ಹೇಳಿದಾಗ ಅದೊಂದು ಅಪ್ಪಣೆ ನಮಗೆ ಟಗರು ಸಿನಿಮಾದ ಒಂದೆಲ್ಲ ಹೇಳ್ಬೋಣ ಪೊಲೀಸ್ ಅವರು ದಯವಿಟ್ಟು ಬೇಜಾರು ಮಾಡ್ಕೋ ಬರೋದು ಸಿನಿಮಾ ಡೈಲಾಗು ಇಂಥ ಸಿಂಗಮು ಚೂಯಿಂಗಮು ಟಗರು ಹೋರಿಗಳೆಲ್ಲ ಸಾಕಷ್ಟು ಬಂದೋಗ್ಬಿಟ್ಟೆ ಪಾನಿಪುರಿ ಮಸಾಲ ಪುರಿ ಮಾರೋ ರೋಲ್ ಕಾಲ್ ಮಾಡೋ ನನ್ನ ಮಕ್ಕಳು ಎನ್ಕೌಂಟರ್ ಸ್ಪೆಷಲಿಸ್ಟ್ ರೇಂಜಲ್ ಬಿಲ್ಡಾ ನಾವೆಲ್ಲ ಈ ಭೂಮಿ ಮೇಲೆ ಬರೋದೆ ಒಂಥರ ಫಂಕ್ಷನ್ ಬಂದು ಹೋದಂಗೆ ಬಂದ ಮೇಲೆ ಎಲ್ರ ತರ ಪಂಕ್ ಕೂತು ತಿಂದು ಕುಡಿದು ಎದ್ದು ಹೋಗ್ತಾ ಇರಬೇಕು ಅಲ್ವಾ ಏನಂದ್ರೆ ನನ್ನ ಸಿನಿಮಾ ಜರ್ನಿ ಶುರು ಆಗಿದ್ರೆ ರಾಜ ಹುಲಿಯಿಂದ ಸಿನಿಮಾದಲ್ಲಿ ಒಂದು ಮಾತಿದೆ ಅಂಟಮ್ಮ ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ ನಮಗ್ ನಾವೇ ಹೀರೋ ಆಗ್ಬೇಕು ಕಾಲ್ ಎಳಿಯೋರು ಕಾಲು ಕೆಳಗಿರ್ತಾರೆ ಪ್ರೀತಿ ಅಭಿಮಾನ ಇರೋರು ಹೃದಯದಲ್ಲಿ ಇರ್ತಾರೆ ಸೊ ಈ ಮಾತು ಯಾವಾಗ್ಲೂ ನಾನು ಅಂದ್ರೆ ಜೀವನಕ್ಕೆ ಒಂದು ಆದರ್ಶವಾಗಿ ಇಟ್ಕೊಂಡಿದ್ದೀನಿ ಯಾಕೆಂದ್ರೆ ನಮ್ ನಿಮ್ಮೆಲ್ಲರಲ್ಲೂ ಹೀರೋ ಇದಾರೆ ಸಿನಿಮಾ ಹೀರೋಗಳು ಮಾತ್ರ ಹೀರೋಗಳಲ್ಲ ಯಾರೋ ನಮ್ಗೆ ಹೀರೋಗಳು ಬರ್ಬೇಕಿಲ್ಲ ನಮ್ಮೆಲ್ಲರಲ್ಲೂ ಹೀರೋ ಇದ್ದಾನೆ ಒಳ್ಳೆ ಯೋಚನೆ ಮಾಡೋಣ ಒಳ್ಳೆ ಕೆಲಸ ಮಾಡೋಣ ಹೆಚ್ಚಿಗೆ ಇದ್ರೆ ಕೊಟ್ಟು ತಿನ್ನೋಣ ಕಡಿಮೆ ಇದ್ರೆ ಹಂಚ್ ತಿನ್ನೋಣ ಯಾವಾಗಲೂ ನಮ್ಮಿಂದ ನಾಲ್ಕು ಜನ ಉಪಕಾರ ಆಯ್ತಾ ಸಂತೋಷ ಪಟ್ರ ನಗ್ಸಿದ್ವಾ ಅಷ್ಟು ಮಾತ್ರ ನಾವು ತಗೊಂಡು ಹೋಗ್ತಕ್ಕಂಥ ನೆನಪು ಅದೇ ನಮ್ಮ ಪುಣ್ಯದ ಬುಟ್ಟಿ ಆ ಥರದ ಪ್ರಯತ್ನದಲ್ಲಿ ನಾವೆಲ್ಲರೂ ನಡಿಬೇಕು ನಡೆಯೋಣ ಯಾಕಂದ್ರೆ ನೆನಪಿದೆ ಅಲ್ವಾ ನಾವು ನೆನಪಿದೆ ಅಲ್ವಾ ಏನು ಮರೆಯಕ್ಕೆ ಆಗೋದೇ ಇಲ್ಲ ಹೋಗಿ ನಾಗಲಿ ಅವರು ಮೂರು ವರ್ಷ ದಾಟಿದರೂ ಕೂಡ ಇನ್ನೂ ಅವ್ರನ್ನ ಸ್ಮರಿಸ್ತೀವಿ ಕೊಂಡಾಡ್ತೀವಿ ಅವರು ನಮ್ಮ ಜೊತೆ ದೈಹಿಕವಾಗಿ ಇಲ್ಲ ಅಂತಷ್ಟೇ ಅನ್ಕೊಳ್ತೀವಿ ಅವ್ರು ಇಲ್ಲ ಅನ್ನೋದನ್ನ ಆಕ್ಸೆಪ್ಟ್ ಮಾಡ್ಕೊಳಕ್ಕೆ ಕಷ್ಟ ಇದೆ ಹಾಗಾಗಿ ನಮ್ಮ ಅನರ್ಗಿರತ್ನ ಆ ತಾನೇ ಹುರಿದು ಮನೆಗೆ ಬೆಳಕ ಕೊಡುವ ದೀಪವಿದು ನಂದ ದೀಪವೇ ದೀಪವೇತು ಆಡಿಸುವಾತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರ

ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ ಆಡಿಸಿಯೇ ನೋಡು ಬೀಳಿಸಿ ನೋಡು ಎಂದು ಸೋಲದು ಸೋತು ತಲೆಯ ಬಾಗದು ಈ ತರ ಅವ್ರನ್ನ ಸ್ಮರಿಸ್ತೀವಲ್ಲ ನಾವೆಲ್ಲರೂ ಆ ಮಟ್ಟಕ್ಕೆ ಬದುಕೆಕ್ ಆಗಲ್ಲ ಆ ದಾರಿಲಿ ನಾವು ನಡೆಯುವಂತ ಪ್ರಯತ್ನ ಮಾಡೋಣ ನಾಕರ್ಜನಕ್ ಒಳ್ಳೇದ್ ಮಾಡೋಣ ನಗ್ತಾ ಇರೋಣ ಆರೋಗ್ಯದಿಂದ ನೆಮ್ಮದಿಯಾಗಿ ಬಾಳೋಣ ಹಂಪಿ ವಿರೂಪಾಕ್ಷನ ಆಶೀರ್ವಾದ ಹನುಮಂತನ ಆಶೀರ್ವಾದ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ